ಸಂಬಂಧವಾಗಿ ಇವತ್ತು ಮತಯಾಚನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಡಾಕ್ಟರ್ MC Sudhakar ಅವರ, ನಮ್ಮ ಮಂತ್ರಿಗಳ ಸಹೋದರದಂಥ ಡಾಕ್ಟರ್ MC ಬಾಲಾಜಣ್ಣವರೇ, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸತ್ಯಣ್ಣವರೇ, ಬಾಬು ಅವರೇ, ಸುಬ್ಬಣ್ಣವರೇ, ಶಿವಣ್ಣವರೇ, ಕೊತ್ತೂರು ನಂಜುಂಡರೆಡ್ಡಿ ಅವರೇ, ಕೃಷ್ಣಮೂರ್ತಿ, ನಮ್ಮ ಹಳೆಯ ಗುರುಗಳು ಮಗರಾದಂಥ ವೆಂಕಟರಾಮರೆಡ್ಡಿ ಅವರೇ, ನಮ್ಮ ಮುನಿರೆಡ್ಡಿ ಅಣ್ಣವರೇ, ಎಲ್ಲ ಹಿರಿಯರೇ, ಕಿರಿಯರೇ, ಅಕ್ಕ ತಂಗಿಯರೇ, ನಮ್ಮ ಪಕ್ಷದಿಂದ ರಾಜ್ಯ ಹೈಕಮಾಂಡ್ ಏನಿದೆ, ಸಿದ್ದರಾಮಯ್ಯನವರಾಗ್ಬೋದು, ಶಿವಕುಮಾರ್ ಅವರಾಗ್ಬೋದು, ಕೃಷ್ಣ ಬೈರೇಗೌಡರು, MC Sudhakar ಅವರು, ಕೊತ್ತೂರು ಮಂಜು, ಎಲ್ಲ ಶಾಸಕರುಗಳು ಎಲ್ಲ ಸೇರಿ KV Gautam ಅಂತಕ್ಕಂಥ ವ್ಯಕ್ತಿಯನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಈ KV Gautam ಅನ್ನುವಂಥ ಅಭ್ಯರ್ಥಿ ಬೆಂಗಳೂರು ವಾಸಿಯಾಗಿದ್ದು, ಉತ್ತಮ ವ್ಯಕ್ತಿ, ಜ್ಞಾನವಂತ, ಗುಣವಂತ, ವಿದ್ಯಾರ್ಥಿ ದಶೆಯಿಂದಲೇ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡು NSUಯಿಂದ ಸ್ಟಾರ್ಟ್ ಮಾಡಿ ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿವರೆಗೂ, ನಮ್ಮ ಜಿಲ್ಲೆಯವರಾದಂತಹ ಕೃಷ್ಣ ಬೈರೇಗೌಡರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಇದೇ ಗೌತಮ್ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಪರಮೇಶ್ವರ್ ಅವರ ಅವಧಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಇವರ ಕಾರ್ಯವೈಖರಿಯನ್ನ, ಇವರ ಸಜ್ಜನತೆಯನ್ನ ಗಮನಿಸಿ ಇವತ್ತು ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಬಂಧುಗಳೇ, ಇವತ್ತು ಲೋಕಸಭಾ ಚುನಾವಣೆ ಅಂತಂದ್ರೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಮಟ್ಟದಲ್ಲಿ ವ್ಯಾಪ್ತಿ ಮಟ್ಟದಲ್ಲಿ ಚುನಾವಣೆಯಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಹೆಂಗ್ ಚುನಾಯಿತರಾಗುತ್ತಾರೋ ಅದೇ ರೀತಿ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಗೆ ಶಾಸಕರುಗಳೆಲ್ಲ ಮುಖ್ಯಮಂತ್ರಿ ಇವುಗಳನ್ನ ಹೆಂಗೆ ಮಂತ್ರಿಮಂಡಲವನ್ನು ಚುನಾಯಿತ ಮಾಡ್ಕೊಳ್ತಾರೋ ಅದೇ ರೀತಿ ಇಡೀ ಭಾರತ ದೇಶಕ್ಕೆ ಪ್ರಧಾನಿ ಮಂತ್ರಿಮಂಡಲವನ್ನ ರಚಿಸಿಕೊಳ್ಳೋದಕ್ಕೆ ಲೋಕಸಭಾ ಚುನಾವಣೆ ಆಗುತ್ತೆ. ಇಡೀ ದೇಶದ, ಭಾರತ ದೇಶದ ಎಲ್ಲ ಒಕ್ಕೂಟ ರಾಜ್ಯಗಳು ಕೂಡ ಅವರ ಹಿಡಿತದಲ್ಲಿರ್ತದೆ. ಹಿಂದೆ ಮಹಾರಾಜರುಗಳು ಆಳ್ತಾ ಇದ್ದಂತ ಒಂದು ಕಾಲ ಇತ್ತು. ಸ್ವತಂತ್ರ ನಂತರ 1947ರ ನಮಗೆ ಸ್ವತಂತ್ರ ಸಿಕ್ಕಿದ ನಂತರ ಡಾಕ್ಟರ್ BR Ambedkar ತಂಡದಿಂದ ಏನು ನಮ್ಗೆ ಸಂವಿಧಾನ ಬಂತೋ ಆ ಸಂವಿಧಾನದ ಅಡಿಯಲ್ಲಿ ರಾಜ್ಯಗಳನ್ನ ವಿಭಜನೆ ಮಾಡೋ ರಾಜ್ಯಗಳಾಗಿ ಇವತ್ತು ಒಂದು ಒಕ್ಕೂಟವಾಗಿ ಭಾರತ ದೇಶ ಆಗಿದೆ.
ಇವತ್ತು ಪ್ರಧಾನಿ ಆದಂತವರು, ಕೇಂದ್ರ ಮಂತ್ರಿಮಂಡಲದಲ್ಲಿರ್ತಕ್ಕಂಥವರು, ಇಡೀ ಭಾರತಕ್ಕೆ ಅವರು ಪ್ರಧಾನಿ ಆಗಿರ್ತಾರೆ. ಕೇವಲ ಉತ್ತರ ಭಾರತದ ಪ್ರದೇಶಗಳಿಗೆ, ರಾಜ್ಯಗಳಿಗೆ ಮಾತ್ರ ಅವರು ಪ್ರಧಾನಿ ಆಗಿರಲ್ಲ. ಇವತ್ತು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳು ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಕೇರಳ ಆಗ್ಬೋದು, ಇವು ಈ ರಾಜ್ಯಗಳನ್ನ ದೌರ್ಜನ್ಯಕ್ಕೊಳಪಡ್ತಾ ಇದ್ದಾರೆ, ದಮನ ಮಾಡ್ತಾ ಇದ್ದಾರೆ. ಇವರ ಏಳಿಗೆಯನ್ನ ಸಹಿಸಲಾರದೆ ಇವರಿಗೆ ಕೊಡಬೇಕಾಗಿರ್ತಕ್ಕಂಥ ಅನುದಾನಗಳನ್ನು ಕೂಡ ಯಾವುದು ಕೊಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಇವರಿಗೆ ಉತ್ತರ ಭಾರತದಲ್ಲಿ ಸಿಕ್ಕಂತ ಬಹುಮತ ಇಲ್ಲಿ ಸಿಗ್ತಾ ಇಲ್ಲ. ಕಳೆದ 23ರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಏನು ಟೊಂಕ ಕಟ್ಕೊಂಡು ಪ್ರಧಾನಿ ಮತ್ತು ಅಮಿತ್ ಶಾ ಅವರು ಇಡೀ ರಾಜ್ಯಾದ್ಯಂತ ರೋಡ್ ಶೋಗಳು ಮಾಡಿದ್ದೆ ಮಾಡಿದ್ದೆ, ಭಾಷಣ ಮಾಡಿದ್ದೆ ಮಾಡಿದ್ದೆ. ಆದರೆ ನಮ್ಮ ಕರ್ನಾಟಕದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆದು ಒಂದು ಒಳ್ಳೆ ಆಡಳಿತವನ್ನ ಕೊಡ್ತಕ್ಕಂಥ ಸರ್ಕಾರವನ್ನ ಇವತ್ತು ನಾವು ಪಡ್ಕೊಂಡಿದ್ದೀವಿ. ಬಂಧುಗಳೇ, ನಾವು ಚುನಾವಣೆ ಮುಂಚೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ರು, ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು 5 ಗ್ಯಾರಂಟಿಗಳ ಕಾರ್ಡ್ ಅನ್ನ ಮನೆ ಮನೆಗೆ ತಲುಪಿಸಿದ್ರು. ಅದರಲ್ಲಿ ಇಬ್ಬರು ಕೂಡ ಸಹಿ ಮಾಡಿದ್ರು. ಒಂದು ಚೆಕ್ಕಿಗೆ ಯಾವ ತರ ಗ್ಯಾರಂಟಿ ಸೈನ್ ಮಾಡ್ತಾರೋ ಆ ತರ ಸೈನ್ ಮಾಡಿದ್ರು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳು ನಾವು ಆತಂಕಕ್ಕೊಳಪಟ್ಟ ಕೊಟ್ಟಿದ್ವಿ. 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಇವನ್ನ ನೆರವೇರಿಸಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ, ನಮಗೆ ಜನರ ಆಶೀರ್ವಾದ ಸಿಗುತ್ತೆ ಅನ್ನೋಂಥ ಭರವಸೆ ಇಟ್ಕೊಂಡು ನಾವೆಲ್ಲ ಇದು ಮಾಡಿದ್ವಿ. ಕೊಟ್ಟ ಮಾತಿನಂತೆ ನಮ್ಮ 5 ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದಾರೆ. ಅದರ ಪ್ರಯೋಜನವನ್ನ ನಮ್ಮ ಅಕ್ಕ ತಂಗಿಯರು, ನಮ್ಮ ರೈತರು, ನಮ್ಮ ಎಲ್ಲ ಬಡಜನರು ಇವತ್ತು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಗೃಹಲಕ್ಷ್ಮಿ 2,000 ರೂಪಾಯಿ ಆ ಕುಟುಂಬದ ಮಹಿಳೆಗೆ ಬರ್ತಾ ಇದೆ. ಕರೆಂಟ್ ಚಾರ್ಜ್ ನಾವು ಇವತ್ತು ಕಟ್ಟೋಷ್ಟಿಲ್ಲ, ಜೀರೋ ಬರ್ತಾ ಇದೆ. ಮತ್ತೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಕಷ್ಟಪಟ್ಟು ಓದಿಸಿರ್ತಕ್ಕಂಥ ಕುಟುಂಬಗಳಲ್ಲಿ ನಾವು ಯಾವುದಕ್ಕಾದ್ರೂ ಅಪ್ಲೈ ಮಾಡಬೇಕಾಗಿದ್ರೆ ಇವತ್ತು 500 1,000 ಫೀಸ್ ಕಟ್ಟುವಂತ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಗೆ ಆ ಮನೆಯಲ್ಲಿ ಕೇಳಿದ್ರೆ ಎಲ್ಲಿ ಇದಾಗುತ್ತೋ ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮ ಪಕ್ಷ ಇಂಜಿನಿಯರಿಂಗ್ ಪದವೀಧರರಿಗೆ 3,000, ಡಿಪ್ಲೊಮಾ ಅವರಿಗೆ 1,500 ಕೊಟ್ಟು ಅವ್ರನ್ನ ಮನೆ ಮೇಲೆ ಅತಿ ಹೆಚ್ಚಿಗೆ ಅವಲಂಬಿಸದೆ ಅವ್ರನ್ನೂ ಕೂಡ ನಾವು ಒಂದು ನಿರುದ್ಯೋಗ ಭತ್ತವನ್ನು ಕೊಡುವಂತ ವ್ಯವಸ್ಥೆ ಇದೆ. ಇನ್ನ ಶಕ್ತಿ ಯೋಜನೆ, ಮಹಿಳೆಯರು ಅಕ್ಕ ತಂಗಿಯರು ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ ಬರ್ಬೋದು, ಯಾವ ಅಕ್ಕ ತಂಗಿಯರನ್ನು ನೋಡ್ಕೊಳ್ಳೋಕೆ ಹೋಗ್ಬೋದು, ಸೊಸೆ ಮನೆಗೆ ತಾಯಿ ಮನೆಗೆ ಎಲ್ಲ ಕೂಡ ಫ್ರೀಯಾಗಿ ಓಡಾಡುವಂತ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಕೂಡ ಕೊಟ್ಟಂತ ನಮ್ಮ ಪಕ್ಷ ಇವತ್ತು ರಾಷ್ಟ್ರೀಯ ಪಕ್ಷವಾದಂತಹ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಮತ್ತೆ 25 ಗ್ಯಾರಂಟಿಗಳನ್ನ ಕೊಟ್ಟು ಅದರಲ್ಲಿ ಪ್ರಮುಖವಾದಂತಹ 5 ಗ್ಯಾರಂಟಿಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಇವತ್ತು ಏನಪ್ಪಾ ಅಂತಂದ್ರೆ, ಏನಿವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಇದೆ, ಅದನ್ನ ಮಹಾಲಕ್ಷ್ಮಿ ನ್ಯಾಯ ಅಂತ ಕರೆದು ಪ್ರತಿ ಮಹಿಳೆಗೂ ಕೂಡ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಅವರ ಅಕೌಂಟ್ ಬಂದು ಬೀಳುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಕೂಡ ನಮ್ಮ ಅಧಿಕಾರಕ್ಕೆ ಬಂದ್ರೆ. ಎರಡನೇದು, ಮಹಿಳೆಗೆ, ಬಡವರಿಗೆ ಆರೋಗ್ಯ ನ್ಯಾಯ. ಇವತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಒಂದು ಡಯಾಗ್ನೋಸ್ ಮಾಡಿಸ್ಕೊಂಡು ಏನು ಕಾಯಿಲೆ ಅಂತ ಕಂಡುಹಿಡಿಯೋದಕ್ಕೆ ಸಾವಿರಾರು ರೂಪಾಯಿ ಕಟ್ಟಬೇಕಾಗಿದೆ. ಅದನ್ನ ಆರೋಗ್ಯ ನ್ಯಾಯ ಅಂತ ಮಾಡಿ ಯಾವುದೇ ಬಡ ಮಹಿಳೆ ಆಗ್ಬೋದು, ಬಡವರಾಗ್ಬೋದು, ಯಾರೇ ಆಗ್ಬೋದು, ಆಸ್ಪತ್ರೆಗೆ ಹೋದ್ರೆ ಉಚಿತವಾಗಿ ಡಯಾಗ್ನೋಸ್ ಮಾಡಿ ಏನು ಕಾಯಿಲೆ ಅಂತೇಳಿ ಕಂಡುಹಿಡಿದು ಆ ಕಾಯಿಲೆಗೆ ಸಂಬಂಧಿಸಿದಂತ ಚಿಕಿತ್ಸೆಯನ್ನ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಮೂರನೇದು ಬಂದು ರೈತ ನ್ಯಾಯ. ಇವತ್ತು ರೈತರು, ನಾನು ಚಿಕ್ಕ ವಯಸ್ಸಿಂದ ಕೇಳಿ ಬಂದಿದ್ದೀನಿ, ಈ ಭಾಗದಲ್ಲಿ ರೈತರು 1 ಎಕರೆ 2 ಎಕರೆ ಟೊಮಾಟೊ ಬೆಳೆಯೋರಲ್ಲ, 5 ಎಕರೆ 10 ಎಕರೆ ಬೆಳೆ ಬೆಳೆಯುವಂತವ್ರು. ಈಗ ನಮ್ಮ ಬಾಲಾಜಣ್ಣ ನೋಡ್ಕೊಂಡ್ ಬಂದ್ರು, ಮಾವಿನ ತೋಪುಗಳನ್ನೆಲ್ಲ ನೋಡ್ಕೊಂಡ್ ಬಂದ್ರು, ಶಿವಣ್ಣ ಎಕ್ಸ್ಪ್ಲೈನ್ ಮಾಡ್ಕೊಂತ ಬರ್ತಾ ಇದ್ರು, ಅಣ್ಣ ಈ ಸರ್ತಿ ಬೆಳೆ ಏನಿಲ್ಲ, ಬೆಳೆ ಅಷ್ಟಿಷ್ಟೋ ಬಂದಿರೋದು ಒಣಗ್ತಾ ಇದೆ, ಬಿಸಿಲಿಗೆ ಉದುರೋಗ್ತಾ ಇದೆ, ಈ ತರದ್ದು ಅನ್ಯಾಯ ಅಂದ್ರೆ ಆ ಒಂದು ಬೇಸಿಗೆಯಲ್ಲಿ ಈ ತರ ಆಗ್ತಾ ಇದೆ, ಮಳೆ ಇಲ್ಲ, ಮಳೆ ಕೊರತೆ ಇದೆ ಅಂತ ಹೇಳ್ಬಿಟ್ಟು. ಅಂತ ಒಂದು ಪರಿಸ್ಥಿತಿಯಲ್ಲಿ ಬೆಳೆ ನಷ್ಟ ಆದ ಪ್ರಕೃತಿ ವಿಕೋಪದಿಂದ ಆಗ್ಬೋದು, ಬರಗಾಲದಿಂದ ಆಗ್ಬೋದು, ಬೆಳೆ ನಷ್ಟ ಆದ 6 ತಿಂಗಳೊಳಗಾಗಿ ಆ ನಷ್ಟ ಪರಿಹಾರವನ್ನು ಕೊಡ್ತಕ್ಕಂಥದ್ದು ನ್ಯಾಯ, ರೈತ ನ್ಯಾಯ ಅಂತ ಮಾಡ್ತಾ ಇದ್ದಾರೆ. ಆ ನಂತರ ಇವತ್ತು ನಾವು ಸೊಸೈಟಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಕೂಡ ಈ ಬೆಳೆ ಬೆಳೆಯೋದಕ್ಕೆ ನಾವು ಲೋನ್ ಅನ್ನು ತಗೊಂಡಿರ್ತೀವಿ. ಆ ಬೆಳೆ ನಷ್ಟ ಆದಂತ ಸಂದರ್ಭದಲ್ಲಿ ಆ ಬ್ಯಾಂಕಿನ ಸಾಲ ತೀರ್ಸೋಕ್ ಆಗ್ತಾ ಇಲ್ಲ. ನಾವು ಇಡೀ ಭಾರತ ದೇಶದುದ್ದಕ್ಕೂ ಎಲ್ಲ ರೈತರು ಕೂಡ ಸಾಲ ಮನ್ನಾ ಮಾಡುವಂತ ರೈತ ನ್ಯಾಯ ಆಯಿತು. ತಾವಾಗ್ಲೇ ತಿಳ್ಕೊಂಡಿರ್ಬೋದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಂತ ಸಂದರ್ಭದಲ್ಲಿ 75,000 ಕೋಟಿಯಷ್ಟು ರೈತರಿಗೆ ಮನ್ನಾ ಮಾಡಿರ್ತಕ್ಕಂಥ ನಿದರ್ಶನ ಮುಂದಿದೆ. ಅದೇ ಭರವಸೆ ಮೇಲೆ ಇವತ್ತು ನಮ್ಮ ರಾಷ್ಟ್ರೀಯ ಪಕ್ಷ ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಪರವಾಗಿ ನಿಲ್ತೀವಿ ಅನ್ನೋಂಥ ಭರವಸೆ ಕೊಟ್ಟಿದ್ದೇವೆ. ಇನ್ನು ಉಳಿದಿದ್ದು ಪದವೀಧರರು. ಇವತ್ತು ಪದವೀಧರರಿಗೆ ಏನು 3,000 ಕೊಡ್ತಾ ಇದ್ದೀವಿ, ಅದು ಸಾಲೋದಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ರಾಷ್ಟ್ರೀಯ ಪಕ್ಷ ತಿಳ್ಕೊಂಡು ನಾವು ಅಧಿಕಾರಕ್ಕೆ ಬಂದ್ರೆ ನಿರುದ್ಯೋಗ ಪದವೀಧರರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅವ್ರ ಬ್ಯಾಂಕ್ ಅಕೌಂಟ್ ಆಗುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಅನ್ನೋಂಥ ಭರವಸೆ ಕೊಡ್ತಾ ಇದ್ದಾರೆ. ನಾವು ಇವತ್ತು ಧೈರ್ಯವಾಗಿ ಭರವಸೆಗಳನ್ನ ಯಾಕೆ ನಾವು ಕೊಟ್ಟಿದ್ದೀವಿ, ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಕೊಟ್ಟ ಭರವಸೆಗಳನ್ನ ಉಳಿಸಿಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಬಂಧುಗಳೇ, ನಾವು ಇವತ್ತು ಯೋಚನೆ ಮಾಡಬೇಕು, ನಮ್ಮ ರಾಜ್ಯಗಳ ಮೇಲೆ, ದಕ್ಷಿಣ ಭಾರತದ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ. ನಾನು ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ಮಳೆ ಇಲ್ಲ, ಬೆಳೆ ಇಲ್ಲ, ಬಿತ್ತಿರ್ತಕ್ಕಂಥ ಬೆಳೆಗೆ ಅದು ಬಂದಿಲ್ಲ. ಮಳೆ ಕೊರತೆಯಿಂದ ಎಲ್ಲ ಕೆರೆಗಳು ಬತ್ತೋಗಿವೆ, ಮತ್ತೆ 1000 ಅಡಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇಂಥ ಬರಗಾಲದ ಪರಿಸ್ಥಿತಿಯಲ್ಲಿ ನಾವು ರೈತರಿಗೆ ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕಾಗ್ತದೆ. ಕೇಂದ್ರದಿಂದ ಒಂದು ತಂಡ ಕಳಿಸಿದ್ರು. ನಮ್ಮ ರಾಜ್ಯದ ಒಂದು ಪತ್ರಕ್ಕೆ ಕೇಂದ್ರದಿಂದ ಒಂದು ಪ್ರತಿನಿಧಿಗಳು ಬಂದು ಇಡೀ ರಾಜ್ಯಾದ್ಯಂತ ಸುತ್ತಿ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ತೀವ್ರ ಬರಗಾಲ ಇದೆ, 223 ತಾಲೂಕುಗಳು ಬರಗಾಲದಿಂದ ನರಳ್ತಾ ಇದ್ದಾವೆ, ಪರಿಹಾರವನ್ನ ಕೊಡಬಹುದು ಅಂತಕ್ಕಂಥ ಒಂದು ಪತ್ರವನ್ನ ಕೊಟ್ಟಿದ್ದಾರೆ. ಆದರೆ ದಯವಿಟ್ಟು ಗಲಾಟೆ ಮಾಡ್ಬೇಡ್ರಮ್ಮ, ನಿಧಾನವಾಗಿ.